ಎಷ್ಟು ಜನ ಸೇವಿಯರ್?
ಇವತ್ತು ಬೆಳಿಗ್ಗೆ Kunigal depot vehicle KSRTC ವಾಹನ ತುಮಕೂರಿನಿಂದ ಮೈಸೂರಿಗೆ ಹೋಗ್ತಾ ಇರುವಂಥ ವಾಹನದಲ್ಲಿ ನಮ್ಮ ಮೈಸೂರು ಮತ್ತು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇಗೆ ಸಂಬಂಧಪಟ್ಟಂತೆ ಹೈವೇನಲ್ಲೇ ಸ್ಯಾಂಜೋ ಆಸ್ಪತ್ರೆಯ ಎಡಭಾಗದಲ್ಲಿ ಅವರು ತುಂಬ ಸ್ಪೀಡಾಗಿ ಬರುವಂಥ ಸಂದರ್ಭದಲ್ಲಿ ಎಡಭಾಗಕ್ಕೆ ತಗೊಂಡಾಗ ಬಸ್ಸು ಪಲ್ಟಿ ಆಗಿರ್ತಕ್ಕಂಥದ್ದು.
ಮುಂದಕ್ಕೆ ಮುಂದಕ್ಕೆ.
ಒಟ್ಟು 41 ಜನಕ್ಕೆ, ಬಸ್ನಲ್ಲಿರ್ತಕ್ಕಂಥ 41 ಜನಕ್ಕೆ ಗಾಯ ಆಗಿದೆ. ಅದರಲ್ಲಿ 14 ಜನ ಮಿಮ್ಸಲ್ಲಿ ಇದ್ದಾರೆ ಮತ್ತು 27 ಜನ ಈಗ ಸ್ಯಾಂಜೋ ಆಸ್ಪತ್ರೆಯಲ್ಲಿದ್ದಾರೆ. ಅದರಲ್ಲಿ 9 ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಈಗ ಇದರಲ್ಲಿ 80%ಕ್ಕಿಂತ ಹೆಚ್ಚು ಜನರಿಗೆ ಏನೂ ಸಮಸ್ಯೆ ಇಲ್ಲ. ಬಟ್ ಆದರೆ ಕೆಲವರು ಒಂದು 4ರಿಂದ 5 ಜನಕ್ಕೆ ಮಾತ್ರ ಕೆಲವು ಇಂಜುರೀಸ್ ಆಗಿರೋ ಅಂಥದ್ದು. ಹಾಗಾಗಿ KSRTC ಅವರು ಕೂಡ ಇದ್ದಾರೆ ಮತ್ತು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಕೂಡ ನಮಗೆ ದೂರವಾಣಿ ಮೂಲಕ ಕರೆ ಮಾಡಿ ತಿಳಿಸಿದ್ದಾರೆ. ಎಲ್ರಿಗೂ ಕೂಡ ಸೂಕ್ತ ಸಕಾಲಕ್ಕೆ ಚಿಕಿತ್ಸೆಯನ್ನು ಕೊಡ್ತಾ ಇದ್ದೇವೆ. ಒಂದು ವೇಳೆ ಅವ್ರಿಗೆ ಹೆಚ್ಚುವರಿ ಹೆಚ್ಚಿನದಾಗಿ ಬೇರೆ ಚಿಕಿತ್ಸೆ ಬೇಕಾದರೆ ಬೇರೆ ಕಡೆ ರೆಫರ್ ಮಾಡಿ ಅದರ ವೆಚ್ಚವನ್ನು ಕೂಡ KSRTC ಸಂಸ್ಥೆಯಿಂದಲೇ ಭರಿಸ್ತೀವಿ ಅಂತ ಕೂಡ ಆದೇಶವನ್ನು ಕೂಡ ಮಾಡಿದ್ದಾರೆ. ಈಗ ಮಿಮ್ಸಲ್ಲಿ ಮತ್ತು ಸ್ಯಾಂಜೋ ಆಸ್ಪತ್ರೆಯಲ್ಲಿರ್ತಕ್ಕಂಥವರಿಗೆ ನಾವು ಮೊದಲು ತುರ್ತು ಚಿಕಿತ್ಸೆಯನ್ನು ಕೊಟ್ಟು ಅವ್ರ ಗುಣಮುಖ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅದನ್ನು ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ.
ಸರ್, ಅಪಘಾತಕ್ಕೆ ಏನು ಕಾರಣ ಸರ್? ಮೇಲ್ನೋಟಕ್ಕೆ ಏನು ಗೊತ್ತಾಗ್ತದೆ?
ಅದು ಓವರ್ ಸ್ಪೀಡ್ ಅಂತಲೇ ನಮಗೆ ಮೇಲ್ನೋಟಕ್ಕೆ ಕಾಣ್ತಾ ಇರೋದು. ನಾವು ಕೂಡ ವಿಡಿಯೋ ತರಿಸ್ಕೊಂಡು ನೋಡಿದ್ವಿ. ಸೊ ಹಾಗಾಗಿ ಅವರು ಎಕ್ಸ್ಪ್ರೆಸ್ ಹೈವೇನಲ್ಲಿ ಯಾವ ವೇಗದ ಮಿತಿಯಲ್ಲಿ ಬರ್ತಾ ಇದ್ರು ಅದೇ ವೇಗದ ಮಿತಿಯಲ್ಲಿ ಲೆಫ್ಟ್ ತೊಗೊಂಡಿರೋ ಕಾರಣದಿಂದಲೇ ಅದಾಗಿರತಕ್ಕಂಥದ್ದು. ವಿಡಿಯೋ ಕೂಡ ಪರಿಶೀಲನೆ ಮಾಡಿದ್ದೀವಿ. ಹಾಗಾಗಿ ಓವರ್ ಸ್ಪೀಡೇನೆ.
ಸರ್, ಮೊಬೈಲ್ ಯೂಸ್ ಮಾಡ್ತಿದ್ರು, ಒಂದು ಕೈಲಿ ಮೊಬೈಲ್ ಇತ್ತು, ಒಂದು ಕೈಲಿ ಸ್ಟೇರಿಂಗ್ ಇತ್ತು ಅಂತ ಸ್ವತಃ ವಿದ್ಯಾರ್ಥಿಗಳು ಆರೋಪ ಮಾಡ್ತಿದ್ರು ಒಳಗಿದ್ದವರು.
ಸರ್, ಒಂದ್ ಕಡೆ
ಬಟ್ ಅದು ಪರಿಶೀಲನೆ ಮಾಡಿಸ್ತೀವಿ, ಚೆಕ್ ಮಾಡಿಸ್ತೀನಿ.
ಸರ್, ನೀವು ಮತ್ತೊಂದ್ ಕಡೆ ಶಾಸಕರು ಆರೋಪ ಮಾಡ್ತಾರೆ ಸರ್, ಹೈವೇ ಅವೈಜ್ಞಾನಿಕ ಕಾಮಗಾರಿ, ಅದರಿಂದನೂ ಇದಾಗಿದೆ.
ಅವೈಜ್ಞಾನಿಕ ಕಾಮಗಾರಿ
ಬಟ್ ಆ ಭಾಗದಲ್ಲಿ ಅವರು ಲೆಫ್ಟ್ ತೊಗೊಂಡಿದ್ದು ನಾವು ನೋಡಿದ ಪ್ರಕಾರ ಮೇಲ್ನೋಟಕ್ಕೆ ನಾನು SP ಹತ್ರನೂ ಡಿಸ್ಕಸ್ ಮಾಡಿದೆ ಮತ್ತು ವಿಡಿಯೋನೂ ಕೂಡ ತರಿಸ್ಕೊಂಡು ನೋಡಿದ್ದೀನಿ. ಬಟ್ ಅವರು ಎಕ್ಸ್ಪ್ರೆಸ್ ಹೈವೇನಲ್ಲಿ ಯಾವದ ವೇಗ ಮಿತಿ ಹೋಗ್ತಾ ಇತ್ತು ಅದೇ ಸ್ಪೀಡಲ್ಲಿ ಲೆಫ್ಟ್ ತೊಗೊಂಡಿರೋದ್ರಿಂದ ಹಂಗಾಗಿದೆ ಅಂತ ಹೇಳ್ತಾವ್ರೆ.
ಸರ್, ಇದು ಒಂದು ಪಾರ್ಟ್ ಸರ್. ಅಂದರೆ ಆ ಇದು ಏನೇ ಸರ್ವಿಸ್ ರೋಡ್ ಕನೆಕ್ಟ್ ಆಗ್ತೀವಿ, ಅಲ್ಲಿ ಏರುಪೇರುಗಳಿದೆ, ಹಳ್ಳ ಕೊಳ್ಳಗಳಿದೆ, ಅಲ್ಲಿ ಸರಿಯಾದಂಥ ಕಾಮಗಾರಿಗಳಾಗಿಲ್ಲ ಅನ್ನೋದೊಂದು ಆರೋಪ ಸರ್ ಸ್ಥಳೀಯರು.
ನಾನು ವೆರಿಫೈ ಮಾಡಿಸ್ತೀನಿ. ನಾನು NH ಅಧಿಕಾರಿಗಳು ಕೂಡ ಮಾತಾಡಿದೆ, ಈಗ ಮಾತಾಡಿ ಅವ್ರನ್ನೂ ಕರೆಸಿ ವೆರಿಫೈ ಮಾಡಿಸ್ತೀನಿ.
ಸರ್, ಇನ್ನೊಂದು ಪ್ರಮುಖವಾಗಿ ಬಸ್ಸು ತುಂಬ ರಶ್ ಇತ್ತು. ಶಕ್ತಿ ಯೋಜನೆ ನಂತರದಲ್ಲಿ ಸಾಕಷ್ಟು ಜನ ಹುಡುಗರುಗಳು ಬಸ್ ಹತ್ತುತ್ತಿದ್ದಾರೆ. ಸೊ ಇನ್ನೊಂದಷ್ಟು ಬಸ್ಗಳು ಆ್ಯಡ್ ಆಗಬೇಕು ಅಥವಾ
ಇಲ್ಲ, 80 ಇರಲಿಲ್ಲ, 9 ಜನ ಸ್ಟೂಡೆಂಟ್ಸ್ ಇದ್ದಾರೆ. ಓವರ್ ಆಲ್ ಇರೋ ಅಂಥದ್ದು 41, 41 ಅಲ್ಲ, 60 60.
ಅಲ್ಲ, ಬಸ್ಸಲ್ಲಿ ಎಷ್ಟು ಜನ ಇದ್ರು? ಅದು ಕೆಪಾಸಿಟಿ 60 ಸರ್, ಅದಕ್ಕೆ ಓವರ್ ಜಾಸ್ತಿ.
54 ಕೆಪಾಸಿಟಿ.
54 54.
ಅದು ಹೆಚ್ಚುವರಿ ಬಸ್ಗಳದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಒತ್ತಾಯನ ಕೂಡ ಕೇಳೋದು.
ನಾನು MD ಅವ್ರ ಹತ್ರ ಮಾತಾಡ್ತೀನಿ, ಏಕೆಂದರೆ ಇದು ಕುಣಿಗಲ್ ಡಿಪೋ ವೆಹಿಕಲ್ಲು, ತುಮಕೂರಿಂದ ಬರ್ತಾ ಇರೋ ಅಂಥ ವೆಹಿಕಲ್ ಮೈಸೂರಿಗೆ ಹೋಗ್ತಾ ಇತ್ತು. ಬಟ್ ಅದ್ರ ಬಗ್ಗೆ ಹೆಚ್ಚಿನದಾಗಿ ಮಾಹಿತಿ ತಗೊಳ್ತೀನಿ ಅವ್ರ ಹತ್ರ.
ಸರ್, ಈಗೇನು ಗಾಯಾಳುಗಳಿಗೆ ಪರಿಹಾರ ಏನಾದರೂ ಅಥವಾ?
Thank you. ಅಲ್ಲ, ಈಗ ಉಚಿತವಾಗಿ ಚಿಕಿತ್ಸೆ ಕೊಡಲಿಕ್ಕೆ ನಿರ್ದೇಶನ ಕೊಟ್ಟಿದ್ದಾರೆ. MD ಅವ್ರ ಹತ್ರ ನಾನು ಮಾತಾಡಿದೆ, ವ್ಯವಸ್ಥಾಪಕ ನಿರ್ದೇಶಕರ ಹತ್ರ. ಯಾರ್ಯಾರಿಗೆ ಏನೇನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅದು ಉಚಿತವಾಗಿ ಕೊಡಲಿಕ್ಕೆ ನಾವು ನಿಗಮದಿಂದ ಬರೆಸ್ಕೊಡ್ತೀವಿ ಅಂತ ಹೇಳಿದರು. ನಾನು ಹೇಳಿದೆ, ಇನ್ ಕೇಸ್ ಮಿಮ್ಸಿಂದ ಬೇರೆ ಕಡೆ ರೆಫರ್ ಮಾಡೋ ಅಂಥದ್ದಿದ್ದರೆ, ಮೈಸೂರು ಅಥವಾ ಬೇರೆ ಆಸ್ಪತ್ರೆಗೆ ಹೋಗೋದಿದ್ರೆ ಅದ್ರದ್ದು ವೆಚ್ಚ ನಾವು ಭರಿಸ್ತೀವಿ ಅಂತ ಹೇಳಿದ್ದೀವಿ. ಸೊ ಅದನ್ನು ಉಚಿತವಾಗಿ ಈಗ ವೆಚ್ಚವನ್ನು ಭರಿಸ್ತೀವಿ.
ಚಾಲಕನ ವಿರುದ್ಧ ಕ್ರಮ ತಗೊಳ್ತೀವಿ.
ಖಂಡಿತವಾಗ್ಲೂ ಕೂಡ ಅದು ನೋಡಿ ಪರಿಶೀಲನೆ ಮಾಡಿ ತನಿಖೆ ಮಾಡಿ ಅವ್ರ ಮೇಲೇನು ಕ್ರಮ ಆಗಬೇಕು ಕ್ರಮ ಕೈಗೊಳ್ತೀವಿ. ಅದ್ರ ಬಗ್ಗೆ ವ್ಯವಸ್ಥಾಪಕ ನಿರ್ದೇಶಕರು ಕೂಡ ಮಾತನಾಡಿದ್ರು. ಈಗ ಮತ್ತೆ ಇನ್ನೊಮ್ಮೆ ಅವರಿಗೆ ಫೋನ್ ಮಾಡಿ ತಿಳಿಸ್ತೇನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.